ತೊಂದರೆ ಆಗ್ತಿದೆ. ನಾನು
ಬೇಕೇ ಬೇಕು.
ತೊಂದರೆ ಆಗ್ತಿದೆ. ನಾನು
ಬೇಕೇ ಬೇಕು.
ಮಾಡ್ತಿದ್ರು ಅರೆ ಬೆತ್ತಲೆಯಲ್ಲಿ ನಾವು ಪ್ರತಿಭಟನೆ ಮಾಡ್ತಾ ಇದ್ದೀವಿ. ಸಗಣಿನ ಮೈ ಮೇಲೆ ಸುರ್ಕೊಳ್ಳೋಕೆ ಸಿದ್ಧರಾಗಿದೀವಿ ಅಂದ್ರೆ ನಮ್ಮ ಬದುಕುಗಳು ಎಷ್ಟು ಅಸಹ್ಯ ಆಗಿದೆ ಅಂತ. ವಿದ್ಯಾರ್ಥಿಗಳ ಮುಂದೆ ನಮಗೆ ತಲೆ ಎತ್ಕೊಂಡು ನಾಚಿಕೆ ಆಗುತ್ತೆ. ಇವರು ಅತಿಥಿ ಉಪನ್ಯಾಸಕರು, ಇವ್ರು ಕಾಯಂ ಉಪನ್ಯಾಸಕರು ಅಂತ ನಮ್ಮ ತಾರತಮ್ಯ ಮಾಡ್ತಾ ಇದ್ದೀರಿ ಸರ್ಕಾರ. ದಯಮಾಡಿ ಸಮಾನ ಕೆಲಸಕ್ಕೆ ಸಮಾನ ವೇತನ ಅಂತ UGC ಹೇಳುತ್ತಲ್ವಾ? ನಾವು 15 ಗಂಟೆ ಕೆಲಸ ಮಾಡ್ತಿದೀವಿ, ನಮ್ಗೆ ಎಷ್ಟು ಸರ್ ಕೊಡ್ತೀರಿ ಸಂಬಳ ನೀವು? ನಮಗೆ ರಜೆ ಇಲ್ಲ, ಆರೋಗ್ಯ ವಿಮೆ ಇಲ್ಲ, ಯಾವ ಸೌಲಭ್ಯನೂ ಕೊಡಲ್ಲ. ನಾವು ಎಕ್ಸಾಮ್ ಡ್ಯೂಟಿ ಮಾಡಬೇಕು, ವ್ಯಾಲ್ಯೂಯೇಷನ್ಗೆ ಹೋಗ್ಬೇಕು, ಕಾಲೇಜ್ ಪಾಠ ಪ್ರವಚನ ಮಾಡಬೇಕು, ಪ್ರಾಂಶುಪಾಲರು ಎಲ್ಲ ಕೆಲಸಗಳನ್ನು ಮಾಡ್ತೀವಿ. ಯಾವುದನ್ನ ನಾವು ಧಿಕ್ಕರಿಸಿದೀವಿ ಸರ್? ದಯಮಾಡಿ ನಮ್ಗೆ ನ್ಯಾಯ ಕೊಡಿ. ನಾವು ಪ್ರತಿಭಟನಾರ್ಥವಾಗಿ ಇವತ್ತು ಬೆತ್ತಲೆ ಮೆರವಣಿಗೆ ಮಾಡ್ತಾ ಇದ್ವಿ ಜಿಲ್ಲಾಧಿಕಾರಿಗಳ ಕಚೇರಿ ಮುಂದೆ. ಯಾಕಂದ್ರೆ ಇದು ಸರ್ಕಾರದ ಪ್ರಾತಿನಿಧಿಕ ಸಂಸ್ಥೆ, ಇಲ್ಲಿ ಮಾಡಿದ್ರೆ ಸರ್ಕಾರಕ್ಕೆ ಮುಟ್ಟುತ್ತನ್ನೋ ಕಾರಣಕ್ಕಾಗಿ ನಾನು ಮುನಿರಾಜ ಮರ್ಕೆರೆ ಚಿಕ್ಕ ಸಕ್ರಮಾತಿ, ಸೇವಾ ಸಕ್ರಮಾತಿನ ಮಾಡಿ ನಮಗೆ ನ್ಯಾಯ ಕೊಡ್ಬೇಕಂತೇಳಿ ನಾನು ಸರ್ಕಾರದ ಕಣ್ತಿರ್ಸೋ ಸಂದರ್ಭದಲ್ಲಿ ನಾನು ಸಗಣಿನ, ನಾನು ಪಾಠ ಮಾಡೋ ವಿದ್ಯಾರ್ಥಿಗಳಿಗೆ ಪಾಠ ಮಾಡೋ ಮೇಷ್ಟ್ರು ನಾನು 19 ವರ್ಷ ಸೇವೆ ಮಾಡಿದ್ದೇನೆ. ನಾನು ಕುಟುಂಬ ನಿರ್ವಹಿಸೋಕೆ ಕಷ್ಟ ಆಗ್ತಿದೆ ನನಗೆ. ದಯಮಾಡಿ ಇಲ್ಲ ಸರ್, ನಾನು ಕಷ್ಟ ಮಾಡೋದು ನಂಗೆ ಸರ್, ನಾನು ತೊಂದರೆ ಆಗ್ತಿದೆ. ನಾನು
ಬೇಕೇ ಬೇಕು. ಬೇಕೇ ಬೇಕು. ಬೇಕೇ ಬೇಕು. We want We want We want ಬೇಕೇ ಬೇಕು.
justice. justice. justice.
ಬೇಕೇ ಬೇಕು. ಬೇಕೇ ಬೇಕು. ಆಗಲೇಬೇಕು. ಆಗಲೇಬೇಕು. ಆಗಲೇಬೇಕು.